ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಈ ತಿಮ್ಮ ನಮ್ಮ ತಲೆಯೆಲ್ಲ ಕೆಡಿಸ್ತಿದ್ದ ಅಲ್ವಾ? ಅದನ್ನು ನೋಡಿ ಎಷ್ಟು ಆಶ್ಚರ್ಯ. ಡಿ ವಿ ಜಿ ತಿಮ್ಮನಿಗೂ ಬೀಚಿ ತಿಮ್ಮನಿಗೆ ಏನು ಡಿಫ್ರೆನ್ಸು ಅಂದರೆ, ಅವನು ಮಂಕುತಿಮ್ಮ, ಇವನು ಮಹಾ ಕೊಂಕುತಿಮ್ಮ. ಇವನು ಮಹಾ ಮಹಾ ಸಿಕ್ಕಾಪಟ್ಟೆ ಬುದ್ಧಿವಂತ, ಇವನು ಅತಿ ಬುದ್ಧಿವಂತ. ಇದು ಇವನು ಹೇಳಿದ್ರೊಳಗೆ ನಮಗೇನೋ ತಪ್ಪು ಅನಿಸುತ್ತೆ, ಆದರೆ ಹೇಗೆ ತಪ್ಪು ಅಂತ ಪ್ರೂವ್ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮೇ ನಾವು ನೋಡಿದಾಗ ಹಿಂದಿನ ಎಪಿಸೋಡಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಏನಾಯಿತು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಏನಾಯಿತು, ಸ್ವಾತಂತ್ರ್ಯ ಬಂದು ಮೂರು ವರ್ಷ ಆಗಿತ್ತು. ಇದ್ರಲ್ಲಿ ತಪ್ಪು ಅಂತ ಹೆಂಗೆ ಹೇಳೋಕ್ಕಾಗತ್ತೆ ನೀವು? ಈಗಲೂ ಅದೇ. ಯಾಕೆಂದರೆ ಕೆಲವು ಸರಿ ನಮ್ಮ ದೇಶ, ನನಗೆ ಕೆಲವು ಮೊನ್ನೆ ಯಾರೋ ಹೇಳ್ತಾಯಿದ್ರು, ನಮ್ಮ ದೇಶಕ್ಕೆ ಎಪ್ಪತ್ತು ವರ್ಷ ಆಗಿದೆ, ಎಪ್ಪತ್ತ್ಮೂರು ವರ್ಷ, ಎಪ್ಪತ್ನಾಲ್ಕು ವರ್ಷ, ಇನ್ನೂ ನಮ್ಮ ಕಂಟ್ರಿನ developing country, developing country, developing country ಅಂತ ಹೇಳ್ಕೊಳ್ತಾ ಇದ್ದೀವಿ ಅಂತಂದರೆ ನಮ್ಮ ಸಾಧನೆಗಳನ್ನ ನಾವು ಆನ್ಸರ್ ಹೇಳ್ಕೋಬೇಕು, ಇನ್ನೂ ಸಾಧನೆಗಳು ಮಾಡಬೇಕೇ ಹೊರತು ಇಲ್ಲದೇ ಇದ್ದರೆ ಬರೀ ನಂಬರ್ ಆಗತ್ತೆ. ಎಪ್ಪತ್ತ್ಮೂರನೇ ವರ್ಷ ಬೀಚಿ ಹೇಳಲ್ವಾ, ಮನುಷ್ಯ ಹುಟ್ಟ ಎಷ್ಟು ವಯಸ್ಸಿನಲ್ಲಿ ಹುಟ್ಟಿದ ಎಷ್ಟು ಸತ್ತ ಅನ್ನೋದಕ್ಕಿಂತ ಅವನು ಏನು ಮಾಡ್ದ ಅನ್ನೋದು. ಅರವತ್ತು ವರ್ಷ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಬಂತು ಅಂತ ಇಂಪಾರ್ಟೆಂಟ್ ಅಲ್ಲ, ಏನೇನು ಸಾಧನೆ ಮಾಡಿದ್ದೀವಿ. ಈ ತಮಾಷೆಯಲ್ಲಿ ಎಷ್ಟು ಮೆಸೇಜ್ಗಳು ಕೊಡ್ತಾರೆ ಬೀಚಿ. ಅದಕ್ಕೆ ಯಾವಾಗಲೂ ಹಾಸ್ಯನ ನಾವು ಹಾಸ್ಯ ಅಂತ ತಗೊಳ್ಳೇಬಾರ್ದು. ನಕ್ಕ ಆದಮೇಲೆ ಏನೋ ಒಂದು ವಿಷಯ ಇರುತ್ತೆ. ಈ ಮಳೆ ಬಂದು ನಿಂತ್ಕೊಂಡ್ಮೇಲೆ ಇನ್ನೂ ಮರದಿಂದ ತೊಟ್ಟಿಗ್ತಾ ಇರಲ್ವ, ಮಳೆ ನಿಂತಿದೆ ಅಂತ ಹೊಟ್ಟೋದ್ರೂ ಹಾಗೆ ಹಾಸ್ಯ ನಗ್ಸೋದು ಆದಮೇಲೆ ಇದು ಆಯಿತಾ. ಈಗೇನಾಯಿತು, ಇದು ಸ್ಕೂಲ್ನಲ್ಲಿ ಮನೆಯಲ್ಲಿ ತಲೆರಟೆ. ಈ ಇನ್ನೊಂದೇನು, ಈ ತಿಮ್ಮನ ಒಳಗಡೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ತಿಮ್ಮನ ಒಳಗಡೆ ಒಬ್ಬ ಕವಿ ಇದ್ದ. ಆ ಕವಿ ಬಾಲ್ಯದಲ್ಲೇ ಜಾಗೃತ ಆಗ್ಬಿಟ್ಟಿದ್ದ ಅಂತ ಮುಂದೆ ದೊಡ್ಡ ಕವಿ ಆಗ್ತಾನೆ ಅಂತ ಒಂದು ಆ ಕವಿ. ಅದಕ್ಕೆ ಬೀಚಿ ಮುಂದೆ ಅಂದನ ತಿಮ್ಮ ಅಂತಾನೆ ಒಂದು ಕಾವ್ಯ ಬರೆದ್ಬಿಟ್ಟಿದ್ದಾರೆ, ಪದ್ಯಗಳು ಸಂಗ್ರಹ. ಈ ತಿಮ್ಮ ಕವಿ ಹೆಂಗಾದ? ಈ ಕವಿ ಬರೆಯೋರಿಗೆಲ್ಲ ನೀವು ಅಬ್ಸರ್ವ್ ಮಾಡಿ, ಕವಿತೆ ಬರೆಯೋರಿಗೆಲ್ಲ ಅವರು ಸಪ್ರೇಟಾಗಿ ಕೂತ್ಕೊಂಡು ಸೂರ್ಯನ ಉದಯಿಸ್ತಾ ಇರೋ ಸೂರ್ಯನೋ ಚಂದ್ರನೋ ನದಿ ಇರ್ತಾರೋ ಅದೆಲ್ಲ ಹರಿತಾ ಇರೋದು ಅದು ಬೇರೆ. ಇನ್ನು ಕೆಲವರು ಎಲ್ಲಿಂದ್ರಲ್ಲೇ ಎಲ್ಲಿಂದ್ರಲ್ಲಿ ಬರೀತಾ ಇರ್ತಾರೋ ಅಂತ ಇಟ್ಕೊಂಡಿರ್ತಾರೆ. ನನಗೊಬ್ಬರು ಕವಿ ಗೊತ್ತು, ಅವ್ರು ಯಾವಾಗಲೂ ಪೆನ್ ಇಟ್ಕೊಂಡಿರ್ತಾರೆ, ಒಂದು ಸ್ಕ್ರಿಬ್ಲಿಂಗ್ ಪ್ಯಾಡು, ಏನಾರು ಹೊಳೆದ ತಕ್ಷಣ ಟಕ್ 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 ಅಂತ ಗೀಸ್ತಾರೆ. ತಿಮ್ಮ ಆ ರೀತಿ ಕವಿ. ಮನೆಯಲ್ಲಿ ಏನೋ ಒಂದು ಸ್ಕೂಲು ಪುಸ್ತಕ, news paper, electricity bill, telephone bill, ಈ ಥರ ಯಾವ್ದಾದ್ರು ಹಿಂದ್ಗಡೆ ಜಾಗ ಖಾಲಿ ಇದ್ದರೆ ಅಲ್ಲೇ ಒಂದು ಪದ್ಯ ಬರೆಯೋದು. ಅದು ಸರಿ ಇಲ್ಲ ಅಂತ ಮುದುರಿ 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 ಬಿಸಾಕೋದು, ಇನ್ನೊಂದು ಸ್ವಲ್ಪ ಬಿಸಾಕೋದು, ಹಿಂಗೆ ಮಾಡ್ತಾ ಇದ್ದ. ಅವ್ರ ತಂದೆ ಬರ್ತಾರೆ ಬೆಳಗ್ಗೆ ಲೇಟು. ಬೀಚಿ ಅವ್ರು ಬರೆದ ಆ ಸೃಷ್ಟಿಕರ್ತ ಬೀಚಿನೇ ಒಂಬತ್ತು ಗಂಟೆಗೆ ಏರ್ತಾಯಿದ್ರು ಅಂತ ಸಂದರ್ಶನದಲ್ಲಿ ನೋಡಿದ್ವಿ. ಈ ತಿಮ್ಮ ಮಲ್ಕೊಂಡಿದ್ದಾನೆ. ಏ ತಿಮ್ಮ ಎದ್ದೇಳ, ಸ್ಕೂಲ್ ಗೊತ್ತಾಯ್ತು ಎದ್ದೇಳ.
ಇರಪ್ಪ ಇನ್ನೊಂದು ಅರ್ಧ ಗಂಟೆ ಎದ್ದೇಳ ಬೇಗ, ಏನಪ್ಪ ಅದು ಅಂತ. ಆರು ಗಂಟೆ ಆಯಿತು ಹೇಳ್ಬಾರ್ದೇನೋ, ಆರು ಗಂಟೆ ಆಯಿತು ಹೇಳ್ಬಾರ್ದೇನೋ. ತಕ್ಷಣ ಇದನ್ನು ಕೇಳಿ ತಿಮ್ಮನಿಗೆ ಒಂದು ಕಾವ್ಯ ಹುಟ್ಟಿತು. ಎಲ್ಲಿ ಪೇಪರು, ಎಲ್ಲಿ ಪೆನ್ನು ಅಂತ ತಗೊಂಡು ಒಂದಕ್ಕೆ ಎರಡು ಬೇಕು, ಎರಡಕ್ಕೆ ಮೂರು ಬೇಕು, ಮೂರಕ್ಕೆ ನಾಲ್ಕು ಬೇಕು, ಐದಕ್ಕೆ ಆರು ಬೇಕು, ಆರಕ್ಕೆ ಏಳು ಬೇಕು, ಎಲ್ಲರಿಗೂ ಒಂದು ಜಾಸ್ತಿ ಬೇಕು, ಕಡಿಮೆ ಯಾರಿಗೆ ಬೇಕು ಅಂತ ಪದ್ಯ ಬರೆದ್ಬಿಟ್ಟ ಅಲ್ವಾ. ಆರಕ್ಕೆ ಏಳು ಬೇಕು ಅಂದರೆ ಒಂದಕ್ಕೆ ಎರಡು, ಆರಕ್ಕೆ ಏಳು ಬೇಕು. ಅಯ್ಯಾ ಯಾವಾಗ ನೋಡಿದ್ರು ಕವಿತೆ ಕವಿತೆ ಕವಿತೆ, ಸುಮ್ಮನೆ ಏನು ದೊಡ್ಡ ಮಹಾಕವಿ ಆಗ್ಬಿಡ್ತೀಯ ನೀನು, ಹೋಗಿ ಏನಾದ್ರು ಕಷ್ಟಪಟ್ಟು ಓದಿ ದುಡಿದು ಏನಾದ್ರು ಕೆಲಸ ಮಾಡಬಾರ್ದೇನೋ ಕತ್ತೆ. ಇದು ಸಾಮಾನ್ಯ ಬೈದರು. ಕತ್ತೆ ಅಂತ ಪ್ರಶ್ನೆ ಕೇಳ ಪದ ಕೇಳಿದ ತಕ್ಷಣ ಇನ್ನೊಂದು ಕವಿತೆ, ಅಪ್ಪ ಅಲ್ಲೇ ನಿಂತಿದ್ದಾರೆ, ಕತ್ತೆ ಅಂತ ಕೇಳಿದ ತಕ್ಷಣ ಪದ್ಯ ಅಲ್ಲೇ ಟಕ್ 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 ಅಂತ ಪದ್ಯ. ಕತ್ತೆ ಕತ್ತೆ ಎಂದು ಮಾನವನ ಅಂದು ಕತ್ತೆಯ ಮಾನವಂ ಏಕೆ ಕಳೆಯುವಿರಯ್ಯ, ಕತ್ತೆ ಕತ್ತೆ ಎಂದು ಮಾನವನ ಅಂದು ಕತ್ತೆಯ ಮಾನವಂ ಏಕೆ ಕಳೆಯುವಿರಯ್ಯ, ಕತ್ತೆ ಕದಿಯದು, ಕತ್ತೆ ಪುಸಿ ನುಡಿಯದು, ಮತ್ತೆ ಅದೆಂದು ಮೋಸಗೈಯದು, ಕತ್ತೆ ಎನ್ನಾತ್ಮದ ಗುರು ಕಾಣ ಕತ್ತೆಯ ತಂದೆ ಅಂದ್ಬಿಟ್ರೆ ಹೆಂಗಾಗ್ಬೇಕು ಅವ್ರಿಗೆ, ಅವರಪ್ಪನಿಗೆ. ಇಲ್ಲಿ ಅಬ್ಸರ್ವ್ ಮಾಡಿ, ಕತ್ತೆಯ ತಂದೆ ಅಂದ ತಕ್ಷಣ ಅಥವಾ ಏನಾರು ಮಾಡ್ಕೊಂಡು ನನಗೆ ಒಳ್ಳೆ ಕೆಲಸ ಮಾಡು ಅಂತ ನನಗೆ ಬೈತೆ ಅಂತ ಗೊಣಕೊಂಡು ಹೊಟ್ಟೋದ್ರು. ಬಟ್ ಇಲ್ಲಿ ಕತ್ತೆ ಕದಿಯದು, ಕತ್ತೆ ಪುಸಿ ನುಡಿಯದು, ಮತ್ತೆ ಅದೆಂದು ಮೋಸಗೈಯದು, ಈ ಮೂರಲ್ಲಿ ಮನುಷ್ಯನ ಕ್ಯಾರೆಕ್ಟರ್ನ ತಂದಿಡ್ತಾ ಇದ್ರಲ್ಲ ಬೀಚಿ, ಹಾಸ್ಯ ಸಾಹಿತಿ ಅನ್ನೋಕ್ಕಾಗತ್ತಾ ಇವ್ರನ್ನ? ಪ್ರಜ್ಞಾವಂತ ವಿಚಾರವಂತ ಹಾಸ್ಯ ಸಾಹಿತಿ, ನಗು ಗಂಭೀರ ಹಾಸ್ಯ ಸಾಹಿತಿ ಅಂತ ಹಿಂಗೆ ಕರಿಬೇಕು. ಸೊ ಇದಾಯ್ತಾ ಪುಸ್ತಕದ ಅಂಗಡಿ. ಒಂದ್ಸಲ ಆಯ್ತು ಹಿಂಗೆ. ಈ ತಿಮ್ಮನ ಹುಚ್ಚು ಎಲ್ಲಿವರೆಗೂ ಜಾಸ್ತಿ ಆಗ್ಬಿಟ್ಟಿತ್ತು ಅಂದರೆ, ನಾನೇ ದೊಡ್ಡ ಕವಿ, ನನಗಿಂತ ದೊಡ್ಡ ಕವಿ ಪ್ರಪಂಚದಲ್ಲಿ ಯಾರೂ ಇಲ್ಲ, ನಾನೇ ಹಿಂಗೆ ಅಂತ ಹಿಂಗೆ ಯಾವಾಗ ನೋಡಿದ್ರು ಕವಿತೆಗಳು ಹಂಗೆ ಓಡಾಡ್ಕೊಂಡು ಹಿಂಗೆ ಹೋಗಿ ಒಂದು ಬುಕ್ ಸ್ಟಾಲ್ಗೆ ಹೋದ ತಿಮ್ಮ. ಅದು ಆ ಊರ ಆ ಏರಿಯಾದಲ್ಲಿರೋರಿಗೆಲ್ಲ ಗೊತ್ತು ಇವ್ನು ಸ್ವಲ್ಪ ತಲೆಹರಟೆ ಅಂತ. ಏನೋ ಬಂದ ತಿಮ್ಮ ಬಂದ, ಮಜಾ ತೊಗೊಳ್ಳೋಣ ಬಿಡಿ. ಆ ಅಂಗಡೀಲಿ ಇರೋರೆಲ್ಲ ತಿಮ್ಮ ಬರ್ತಾನೆ ಸ್ವಲ್ಪ ಮಜಾ ಮಾಡೋಣ, ಮಜಾ ತೊಗೊಳ್ಳೋಣ. ಬಂದು, ಬನ್ನಿ ಸರ್ ತಿಮ್ಮ ಅವರೇ, ಏನು ಬೇಕು ಸರ್ ಅಂದರು. ನಾನು ಬರೆದ ಮಹಾಭಾರತ ಇದೆಯೇ ಅಂತ ಕೇಳ್ಬಿಟ್ಟು ಸರ್ ತಿಮ್ಮ ಅಂಗಡಿನಲ್ಲಿ. ನೀವು ಬರೆದ ಮಹಾಭಾರತನ? ತಾವು ಯಾರೋ ಗೊತ್ತಾಗಲಿಲ್ವಲ್ಲ ಸರ್ ಅಂಗಡಿ ಒಂದು ತಮಾಷೆಗೆ. ನಾನೇ ವ್ಯಾಸ ಅಂದ. ಓ, ನೀವು ವ್ಯಾಸರ? ಅಲ್ಲ ಸರ್, ನೀವು ಹೋದ ವಾರ ಬಂದಾಗ ನಾನು ವಾಲ್ಮೀಕಿ ಅಂತ ಹೇಳಿದ್ರಿ ಅಂದ ಅವನು ಅಂಗಡಿಯವನು. ತಕ್ಷಣ ತಿಮ್ಮ, ವಾಲ್ಮೀಕಿನ ಅವಳು ನನ್ನ ಹೆಂಡತಿ ತಂಗಿ ಅಂದರೆ ಗಂಡಸು ಯಾವುದು ಹೆಂಗಸು ಯಾವುದು ಅಂತ ಗೊತ್ತಿಲ್ಲ ನನಗೆ. ಜೊತೆಗೆ ವಾಲ್ಮೀಕಿ ಅಂತಿರಬೇಕಾದ್ರೆ ಇದು ಹೆಂಗಸು ಹೆಸರು ಇರಬೇಕು ಅಂತ, ಇಕಾರ ಅಂತ ಸ್ತ್ರೀಲಿಂಗ. ಈ ಥರ ತಿಮ್ಮ ಪುಸ್ತಕದ ಅಂಗಡಿಗೆ ಹೋಗಿ ನಾನು ಬರೆದು ಮಹಾಭಾರತ ಇದೆ ಅಂತ ಹಿಂಗೋದ. ಈ ಥರ ಮನುಷ್ಯನ ಬೆಳೆದ.
ಬೆಳೆದಾದ ತಕ್ಷಣ ತಂದೆ ತಾಯಿ ಏನು ರೆಸ್ಪಾನ್ಸಿಬಿಲಿಟಿ ಕೊಡಬೇಕು ಇವನಿಗೆ? ಇವನು ಹುಚ್ಚಿದೆಯಲ್ಲ, ಸಾಹಿತ್ಯದ ಹುಚ್ಚ ಯಾವುದೋ ಹುಚ್ಚಿರಬೇಕು. ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ ಅನ್ನೋ ಗಾದೆನ ಇವರ ಅಪ್ಪ ಅಮ್ಮ ಫಾಲೋ ಮಾಡಿದ್ರು. ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು ತಿಮ್ಮ. ಇವನೇ ನಾನೇ ನೋಡ್ಕೊಳ್ತೀನಿ, ಒಂದು ಸ್ವಲ್ಪ ದಿವಸ ಟ್ರೈ ಮಾಡ್ತೀನಿ ಅಂತ ಯಾರ್ಯಾರಿಗೂ ಹುಡುಗಿ ಪ್ರೀತಿ ಗೀತಿ ಮಾಡೋಕ್ಕೆ ಹೋದ. ಒಂದು ಮನೆಯಲ್ಲಿ ಯಾರೋ ನಮ್ಗೆ ಗೊತ್ತಿದೆ ಬರಪ್ಪ ಅಂತ ಕರ್ಕೊಂಡು ಹೋದ್ರು, ಇಂಟ್ರೊಡ್ಯೂಸ್ ಮಾಡಿದ್ರು. ತಿಮ್ಮ ಯುವಕ ಕೂತ್ಕೊಂಡಿದ್ದಾನೆ ಅವ್ರ ಮನೇಲಿ ಸೋಫಾ ಮೇಲೆ. ಆ ಯಜಮಾನರು ಹೆಣ್ಣಿನ ತಂದೆ, ಮೂರು ಜನ ಮಕ್ಕಳು ಅವ್ರಿಗೆ, ಹೆಣ್ಮಕ್ಳು. ತಿಮ್ಮ ಭಾಳ ಸಂತೋಷನಪ್ಪ, ನಿಮ್ಮ ತಂದೆ ನಿನಗೆ ಹೇಳಿದ್ರು ನಿನಗೆ ಮದುವೆ ಮಾಡ್ಕೊಡೋಕ್ಕೆ, ನೋಡಿ ನಾನು ಒಂದು ಆಫರ್ ಕೊಡ್ತೀನಿ, ಇವಳು ನನ್ನ ಮೂರನೇ ಮಗಳು, ಇವಳಿಗೆ ಇಪ್ಪತ್ತೈದು ವಯಸ್ಸು, ಇವಳನ್ನು ನೀನು ಮದುವೆ ಮಾಡಿಕೊಂಡ್ರೆ ನಿನಗೆ ಐದು ಲಕ್ಷ ಕೊಡ್ತೀವಿ ವರದಕ್ಷಿಣೆ, ಆಫರ್ ಫಸ್ಟ್ ಕ್ಲಾಸ್ ಆಯಿತಾ. ಇವಳು ಅವ್ರ ಅಕ್ಕ, ಇವಳು ಅವ್ರ ಅಕ್ಕ, ಇವಳಿಗೆ ಮೂವತ್ತು ವರ್ಷ, ಇವಳನ್ನು ಮದುವೆ ಮಾಡಿಕೊಂಡ್ರೆ ನಿನಗೆ ಹತ್ತು ಲಕ್ಷ ಕೊಡ್ತೀವಿ ಮೂವತ್ತು ವರ್ಷದವಳು. ಇವಳು ಮೊದಲನೇ ಮಗಳು, ಇವಳಿಗೆ ಮೂವತ್ತೈದು ವರ್ಷ, ಇವಳನ್ನು ಮದುವೆ ಮಾಡಿಕೊಂಡ್ರೆ ಹದಿನೈದು ಲಕ್ಷ ಕೊಡ್ತೀನಿ ನಿನಗೆ. ತಕ್ಷಣ ತಿಮ್ಮ ಹೇಳ್ದ, ಇಪ್ ಐವತ್ತು ಲಕ್ಷ ಕೊಟ್ಬಿಡಿ, ಆ ಕೊನೆಯಲ್ಲಿ ಒಬ್ಬರು ನಿಂತಿದ್ದಾರಲ್ಲ ಐವತ್ತೈದು ವರ್ಷದವರು, ಅವ್ರನ್ನ ಮದುವೆ ಮಾಡ್ಕೊಂಡ್ಬಿಡ್ತೀನಿ ಅಂತ. ಅಯ್ಯೋ ಪಾಪಿ, ಅವಳು ನನ್ನ ಹೆಂಡ್ತಿ ಅಂದ್ಬಿಟ್ಟು. ಸೊ ಇದು ತಿಮ್ಮನಿಗೆ ಆಫರು. ಇಲ್ಲಿ ಬೀಚಿ ವರದಕ್ಷಿಣೆ ಬಗ್ಗೆ, ಆಫರ್ ಬಗ್ಗೆ ಏಜ್ ಮುಖ್ಯ ಅಲ್ಲ ಅನ್ನೋದನ್ನು ಕಮೆಂಟ್ ಮಾಡ್ತಾರೆ. ಬಟ್ ಇಲ್ಲಿ ತಿಮ್ಮನ ವಿಷಯ ಹೇಳ್ತಾ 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 ಆಯಿತಾ, ತಿಮ್ಮನಿಗೆ ಮದುವೆ ಆಯಿತು. ಒಟ್ಟಿನಲ್ಲಿ ತಿಮ್ಮನಿಗೆ ಹೇಗೋ ಮದುವೆ ಆಯಿತು. ಈ ತಿಮ್ಮನ ಹೆಂಡತಿ ಹೆಂಗಿದ್ಲು ಅನ್ನೋದ್ರೊಳಗೆ ಆಶ್ಚರ್ಯ ನಿಮಗೆ. ಅವಳೊಂಥರ ಬಕಾಸುರೆ, ಬಕಾಸುರೇನೋ ಬಕಾಸುರಿನೋ, ಸಿಕ್ಕಾಪಟ್ಟೆ ತಿನ್ನೋಳು, ಜೊತೆಗೆ ಸುತ್ತೋ ಚಟ. ಕೂತಿದ್ದಾರೆ ಬೇರೆ ಯಾವುದೋ ಊರು, ತಾಳಿ ಎಲ್ಲ ಕಟ್ಟಾಯಿತು. ತಕ್ಷಣ ಹೆಂಡ್ತಿ ನಾಳೆ ಒಂದು ವಾರ ರಜೆ ಹಾಕಿದ್ದೀನಿ ಅಂತ ತಿಮ್ಮ, ರೀ ಬೆಂಗ್ಳೂರಿಗೆ ಹೋಗೋಣ ರೀ, ಅಲ್ಲೇ ಪಿಸ್ ಪಿಸ ಬೆಂಗ್ಳೂರಿಗೆ ಹೋಗೋಣ ರೀ, ಬೆಂಗಳೂರಲ್ಲಿ ನನಗೆ ವಿಧಾನಸೌಧ ಇದೆಯಂತೆ, ಲಾಲ್ಬಾಗ್ ಇದೆಯಂತೆ, ಇದಿದೆಯಂತೆ, ಅದೆಲ್ಲ ನೋಡ್ಬೇಕು ನಾನು, ಹೋಗೋಣ ಹೋಗೋಣ ಇರೋ ಶಾಸ್ತ್ರಗಳೆಲ್ಲ ಮುಗೀಲಿ, ಊರು ನೋಡೋಕೆ ಅಲ್ರಿ, ನಾವು ಊರು ನೋಡೋಕೆ ಹೋಗ್ಬೇಕು, ಬೆಂಗಳೂರು ನೋಡೇ ಇಲ್ಲ, ಊರು ನೋಡೋಕೆ ಹೋಗ್ಬೇಕು, ಊರು ನೋಡೋಕೆ ಹೋಗ್ಬೇಕು, ಅಯ್ಯ ಇರೇ ಮದುವೆ ಶಾಸ್ತ್ರ ಎಲ್ಲ ಮುಗೀಲಿ, ಊರು ನೋಡೋಕೆ ಕರ್ಕೊಂಡು ಹೋಗ್ತೀನಿ. ಆಯಿತು, ಮದುವೆ ಶಾಸ್ತ್ರ ಎಲ್ಲ ಮುಗೀತು. ಸ್ಟ್ರೈಟವೇ ಬೆಂಗಳೂರು ನೋಡೋಕ್ಕೆ ಬಂದ ಅವನ ಊರಿಂದ ತಿಮ್ಮ. ಒಂದು ಹೋಟ್ಲಲ್ಲಿ ರೂಮ್ ತೊಗೊಂಡು, ಬೋರ್ಡಿಂಗ್ ಲಾಡ್ಜಿಂಗ್ ರೆಸ್ಟೋರೆಂಟ್, ಅಲ್ಲಿ ಗಂಡ ಹೆಂಡತಿ, room number hundred and eleven ಕೊಟ್ಬಿಟ್ಟು ಇಲ್ಲೆಲ್ಲ ರಿಜಿಸ್ಟರ್ ಎಲ್ಲ ಬರೆದಾಯಿತು, ಎಲ್ಲ ಆಯಿತು. ಊರು ನೋಡೋಕೆ ಹೋಗಬೇಕು, ಆಯಿತು ಫ್ರೆಶ್ ಆಗಿಬಿಟ್ಟು ಊರು ನೋಡೋಕೆ ಹೋಗೋಣ. ಫ್ರೆಶ್ ಆಗಿ ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೊಂಡು ಹೆಂಡ್ತಿ ಬರ್ತಾಯಿದ್ದಾಳೆ. ತಿಮ್ಮಾನು ಬಂದ, ಇನ್ನೇನು ಆಟೋ ಅಂತ ಕೂಗಕ್ಕೆ ತಕ್ಷಣ ಹೆಂಡ್ತಿಗೆ ಕ್ಯೂರಿಯಾಸಿಟಿ, ಅಲ್ರಿ ನಾವು ಊರು ನೋಡೋಕೆ ಹೋಗ್ಬೇಕಲ್ಲ, ಈ ಹೋಟ್ಲಿಗೆ ಬಂದರೆ ಊಟ ತಿಂಡಿ ಎಲ್ಲ ಎಷ್ಟು ಗಂಟೆಗೆ ಸಿಗತ್ತೆ ಕೇಳ್ಬಿಡಿ, ಆ ಊಟ ತಿಂಡಿ ಸಿಗಲಿಲ್ಲ ಅಂದರೆ ಭಾಳ ಕಷ್ಟ ಅಲ್ವಾ ಬೆಂಗಳೂರಲ್ಲಿ. ಓ ಹೌದು, ಕರೆಕ್ಟ್ ಕರೆಕ್ಟ್ ಯಜಮಾನ್ರೆ, ನಿಮ್ಮ ಹೋಟ್ಲಲ್ಲಿ ಊಟ ತಿಂಡಿ ಟೈಮಿಂಗ್ಸ್ ಏನು ಸಾಮಾನ್ಯ ಕೇಳೋದು. ಎಂಥದ್ದು ಮಾರ್ಯಾರೆ, ನಮ್ಮ ಹೋಟೆಲಲ್ಲಿ ನೋಡಿ ಬೆಳಗ್ಗೆ ಏಳು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ತಿಂಡಿ, ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಊಟ, ಮಧ್ಯಾಹ್ನ ಮೂರು ಗಂಟೆಯಿಂದ ಏಳು ಗಂಟೆವರೆಗೂ ತಿಂಡಿ, ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಊಟ ಅಂದ. ತಕ್ಷಣ ಬೀಚಿ ಹೆಂಡತಿ, ತಿಮ್ಮನ ಹೆಂಡತಿ ಹೇಳ್ತಾಳೆ, ಅಯ್ಯೋ ಹಾಗಾದರೆ ನಾವು ಊರು ನೋಡೋದು ಯಾವಾಗ?
ಅಂದರೆ ಬರೀ ತಿಂತಾ ಇರೋದು, ಹಿಂಗೆ ಇರೋದು. ಇದು ತಿಮ್ಮನ ಹೆಂಡ್ತಿ ಅಂತ ಬೀಚಿ ಬರೀತಾರೆ. ಹಾಗಾದ್ರೆ ನಾವು ಊರು ನೋಡೋದು ಯಾವಾಗ? ಒಟ್ಟಿನಲ್ಲಿ ಹಿಂಗೆ ಹೋದ. ಈ ರೀತಿ ಅಕಸ್ಮಾತ್ ತಿಂದರೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಹೇಳಿ? ನೀವು ಗೆಸ್ ಮಾಡಿ. ಈ ರೀತಿ ತಿನ್ನೋ ಹೆಂಡ್ತಿ ಸಿಕ್ಬಿಟ್ರೆ ನೆಕ್ಸ್ಟ್ ಎಲ್ಲಿಗೆ? ಕರೆಕ್ಟಾಗಿ ಗೆಸ್ ಮಾಡಿದ್ರಿ. ಡಾಕ್ಟರ್ ಹತ್ರ ಕರ್ಕೊಂಡೋದ, ಫ್ಯಾಮಿಲಿ ಡಾಕ್ಟರ್ ಹತ್ರ ಕರ್ಕೊಂಡೋದ್ರು. ಗಂಡ ಹೆಂಡ್ತಿ ಹೊಸ್ದಾಗಿ ಮದುವೆ ಆಗಿರು. ನಮಸ್ಕಾರ ಡಾಕ್ಟ್ರೇ, ಚೆನ್ನಾಗಿದ್ದೀರಾ? ಡಾಕ್ಟ್ರಿಗೆ ಚೆನ್ನಾಗಿದ್ದೀರಾ ಅಂತ ಕೇಳೋನು ಇವನು. ಬಾಪಾ ತಿಮ್ಮ, ಏನು ಸಮಾಚಾರ, ಹೇಗಿದೆಯಾ? ಸರ್ ಇವರು ನನ್ನ ಹೆಂಡ್ತಿ. ಓ ನಮಸ್ಕಾರಮ್ಮ. ನಮಸ್ಕಾರ, ಭಾಳ ಕೂತ್ಕೋ, ಏನು ಸಮಾಚಾರ ಬಂದು? ಅದೇ ಇವಳ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ತೋರ್ಸೋಕೆ ಬಂದೆ ಡಾಕ್ಟ್ರೆ. ಹೌದಾ, ಏ ಹೊಸ್ದಾಗಿ ಮದುವೆ ಆಗಿದೆ, ಏನು ಪ್ರಾಬ್ಲಮ್ಮು ಅಂದ. ಇವಳು ಸ್ವಲ್ಪ ಜೀರ್ಣಶಕ್ತಿ ಪ್ರಾಬ್ಲಮ್. ಜೀರ್ಣಶಕ್ತಿ ಪ್ರಾಬ್ಲಮ್ಮು ಜೀರ್ಣಶಕ್ತಿ ಪ್ರಾಬ್ಲಮ್ಮ ಯಾಕೆ? ತಿಂದಿದ್ದು ಜೀರ್ಣ ಆಗಲ್ವಾ? ಅಯ್ಯೋ ಜೀರ್ಣ ಆಗಲ್ಲ ಅಲ್ಲ ಡಾಕ್ಟ್ರೇ, ಜಾಸ್ತಿ ಜೀರ್ಣ ಆಗತ್ತೆ. ಜೀರ್ಣಶಕ್ತಿ ಪ್ರಾಬ್ಲಮ್ ಅಂದರೆ ಅತಿ ಜೀರ್ಣ, ಅಜೀರ್ಣ ಅಲ್ಲ. ಸಿಕ್ಕಾಪಟ್ಟೆ ತಿಂತಾಳೆ, ಊಟ ಮಾಡಿ ಕೈ ತೊಳ್ಕೊಂಡು ಹೊರಗೆ ಬರ್ತಾ ಹಸುವೆ ಅಂತಾಳೆ. ಏನು ಮಾಡೋದು ಈಗ? ಅತಿ ಜೀರ್ಣ. ಏನಯ್ಯ ತಿಮ್ಮ ನೀನು, ನೀನು ಒಬ್ಬ ಗಂಡನೇನಯ್ಯ ನೀನು, ಇದೆಲ್ಲ ಪೇಷಂಟೇನೇ ಅವಳು, ಹೋಗಿ ಸುಮ್ಮನೆ. ನನ್ನ ಹತ್ರ ಬರೋ ಪೇಷಂಟ್ಗಳಲ್ಲಿ ನೈಂಟಿ ಪರ್ಸೆಂಟ್ ಜನ ಡಾಕ್ಟ್ರೇ ಹಸುವಾಗಲ್ಲ ಹಸುವಾಗಲ್ಲ ಅಂತಾರೆ, ತಿಂದಿದ್ದು ಜೀರ್ಣ ಆಗಲ್ಲ ಅಂತ. ಇನ್ನು ಜೀರ್ಣ ಜಾಸ್ತಿ ಆಗತ್ತೆ ಅಂತ ಕರ್ಕೊಂಬಂದಿದೆ ಹೆಂಡ್ತಿನ, ಕರ್ಕೊಂಡೋಗು, ತಿನ್ನಲಿ ಬಿಡು, ಬೇಕಾ ತಿನ್ನಲಿ. ತಕ್ಷಣ ತಿಮ್ಮ ಹೇಳ್ತಾನೆ, ಬೇಕಾ ತಿನ್ನಲಿ ಅಂದರೆ ಹೇಗೆ ಡಾಕ್ಟ್ರೇ, ಪಕ್ಕದಲ್ಲಿ ನಾನು ಮಲಗಿರ್ತೀನಲ್ಲ. ಇದು ಇದು ತಿಮ್ಮನ ಸಂಸಾರ. ಇದಾಯ್ತಾ? ಯಾವುದೋ ಒಂದು ಕಾರಣದಲ್ಲಿ ಫ್ರೆಂಡ್ಶಿಪ್ಪು ಅದು ಇದೆಲ್ಲ ಬೆಳೆದು ಯೋಚನೆ ಮಾಡ್ದ, ಇದೇ ಥರ ನಾನು ತಿಂತಾ ಇರೋ ನೋಡಿದ್ರೆ ಡಾಕ್ಟ್ರ್ ಫೀಸ್ಗಳೆಲ್ಲ ಆಗತ್ತೆ ಅಂತ ತಿಮ್ಮನೇ ಡಾಕ್ಟ್ರ್ ಆಗ್ಬಿಟ್ಟ. ಡಿಗ್ರಿ ಓದ್ ಪಾಸಾದ್ನೋ, ಎಮ್ ಬಿ ಬಿ ಎಸ್ಸೋ, ಆಯುರ್ವೇದನೋ, ಹೋಮಿಯೋಪತಿನೋ, ಒಟ್ಟಿನಲ್ಲಿ ಬೀಚಿ ಬರ್ದಿಲ್ಲ, ಒಟ್ಟಿನಲ್ಲಿ ತಿಮ್ಮನೇ ಡಾಕ್ಟ್ರ್ ಆಗ್ಬಿಟ್ಟಿದ್ದಾನೆ. ತಿಮ್ಮ ಡಾಕ್ಟ್ರು, ಆ ಹೆಂಗಿದೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಡಾಕ್ಟರ್ ತಿಮ್ಮ ಅಂತ ಹಿಂಗೆ ಹೋಗ್ತಾ ಇದ್ದಾನೆ. ಡೈ ಅಂತ ಒಂದು ಬ್ಯಾ ಬ್ಯಾಗ್ ಇಟ್ಕೊಂಡು, ಕಿಟ್ ಬ್ಯಾಗ್ ಇಟ್ಕೊಂಡು ಟಕ್ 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 ಅಂತ ನಡ್ಕೊಂಡು ಅರ್ಜೆಂಟ್ ಅರ್ಜೆಂಟ್ ಹಿಂಗೆ ಹೋಗ್ತಾ ಇದ್ದಾನೆ. ಎದುರುಗಡೆ ಇವನು ಫ್ರೆಂಡ್ ಸಿಕ್ಬಿಟ್ಟ, ಕ್ಲಾಸ್ಮೇಟು. ಅವನು ಪಾಪ ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಆಗಿರೋನು. ಏ ತಿಮ್ಮ, ಏ ಬರೀ ತಿಮ್ಮ ಅಲ್ಲ, ಡಾಕ್ಟರ್ ತಿಮ್ಮ ಅನ್ನೋ ಏನು ಅನ್ಕೊಂಡಿದ್ಯಾ? ಓ ಡಾಕ್ಟರ್ ತಿಮ್ಮ, ಡಾಕ್ಟ್ರ್ ಆಗ್ಬಿಟ್ಟೇನೋ ನೀನು? ಹೌದು, ಮತ್ತೆ ಇನ್ನೇನು, ಪ್ರಪಂಚದಲ್ಲಿ ಜನಗಳು ಕಾಯಿಲೆಯಿಂದ ನರಳ್ತಾ ಇರೋದು ನೋಡಿ ನನ್ನ ಸಮಾಜ ಸೇವೆ ಆಗಲಿ ಅಂತ ನಾನು ಡಾಕ್ಟ್ರ್ ಆಗ್ಬಿಟ್ಟೆ. ವೆರಿ ಗುಡ್, ಬಾ ಒಟ್ಟಿನಲ್ಲಿ ಡಾಕ್ಟ್ರ್ ಆಗಿದೆಯಾ ನೀನು. ಪ್ರಾಕ್ಟೀಸ್ ಎಲ್ಲ ಹೆಂಗೆ ನಡೀತಾ ಇದೆಯಾ ತಿಮ್ಮ? ಹಾಂ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ ಫಸ್ಟ್ ಕ್ಲಾಸ್. ಈಗ ತಾನೇ ಒಂದು ಹೆರಿಗೆ ಕೇಸ್ ಮುಗಿಸ್ಬಿಟ್ಟು ಬಂದೆ. ಹೆರಿಗೆ ಕೇಸ್ ಮುಗಿಸ್ ಬಂದ್ಯಾ? ಹೌದಾ, ಹಾಂ. ಮಗು ತಾಯಿ ಎಲ್ಲ ಆರೋಗ್ಯವಾಗಿದ್ದಾರಾ? ಇಲ್ಲ, ಪಾಪ ಮಗು ಹುಟ್ಟುವಾಗಲೇ ಸತ್ತೋಗಿತ್ತು, ತಾಯಿ ಪಾಪ ಡೆಲಿವರಿ ಆದಮೇಲೆ ಸತ್ತೋದ್ಲು ಅಂದ ತುಂಬ ಟ್ರೀಟ್ಮೆಂಟು. ಸರಿ ಬರ್ತೀನಪ್ಪ, ಈಗ ಅದೇ ಮನೆಗೆ ಹೋಗ್ತಾಯಿನಿ. ಯಾಕೆ, ಏನು ವಿಷಯ? ನೋಡೋಣ, ತಂದೆ ಏನಾದರೂ ಬದುಕ್ಸೋಕ್ಕಾಗತ್ತೇನೋ ಅಂತ. ಇದು ಇದು ತಿಮ್ಮನ ಪ್ರಾಕ್ಟೀಸು ಪ್ರಾಕ್ಟೀಸ್ ಆಯಿತಾ. ಬೀಚಿ ಹೆಂಗೆ ಸಂಸಾರ ಅದನ್ನೆಲ್ಲ ತೊಗೊಂಬಂದು ಹೆಂಗೆ ಈ ಥರ ಕ್ಯಾರೆಕ್ಟರ್ಗಳು ಸುತ್ತಮುತ್ತ ಹೆಂಗಿರುತ್ತೆ ಅನ್ನೋದನ್ನು ತಿಮ್ಮನ ಬಾಟ್ಲಲ್ಲಿ ಹಾಕಿ ನಮಗೆ ತೋರಿಸ್ತಾ ಇದ್ದಾರೆ ಈ ಥರ ಎಷ್ಟೋ ಜನ. ಇದಾದಮೇಲೆ ಭಾಳ ಮಜಾ ಏನು ಗೊತ್ತಾ, ತಿಮ್ಮ ಈಗ ಒಂದು ಮೂವತ್ತೈದು ನಲವತ್ತು ವಯಸ್ಸು ಅಂತ ಇಟ್ಕೊಳ್ಳಿ. ಇವನು ಚಿಕ್ಕ ವಯಸ್ಸಿನಿಂದ ಕ್ಲಾಸ್ಮೇಟ್ ಆಗಿರೋನು ಭಾಳ ವರ್ಷಗಳ ಮೇಲೆ ತಿಮ್ಮನ ಫ್ರೆಂಡ್ ಸಿಕ್ಬಿಟ್ಟ. ನಲ್ವತ್ತು ವರ್ಷ ಇವ, ಅವನಿಗೂ ನಲ್ವತ್ತು ವರ್ಷ. ತಿಮ್ಮ ಈ ಕಡೆ ಬರ್ತಾ ಇದ್ದಾನೆ, ಅವನ ಫ್ರೆಂಡ್ ಆ ಕಡೆ ತಿ ಬರ್ತಾ ಇದ್ದಾನೆ. ಹಲೋ ತಿಮ್ಮ, ಓ ಹಲೋ ಸುರೇಶ, ಏನೋ ಅಂತ ಇಬ್ಬರು ತಬ್ಕೊಂಡ್ರು. ಎಷ್ಟು ವರ್ಷ ಆಯಿತು ನೀನು ನೋಡಿ, ಎಲ್ಲಿದೆಯಾ? ಅಲ್ಲೇ ತಿಪ್ಟೂರಪ್ಪ, ನೀನು? ನಾನು ಇಲ್ಲೇ ಬೆಂಗಳೂರಪ್ಪ. ವೆರಿ ಗುಡ್ ವೆರಿ ಗುಡ್, ತುಂಬ ವರ್ಷ ಆಯ್ತು ನಿನ್ನ ಹತ್ರ ಮಾತಾಡ್ಬೇಕು. ತಿಮ್ಮ ಹೇಳ್ದ, ಬಾರೋ ಸುರೇಶ, ಇಲ್ಲೇ ಹೋಟ್ಲಲ್ಲಿ ಕಾಫಿ ಕುಡಿತಾ ತುಂಬ ಮಾತಾಡ್ಬೇಕು, ಬಾ ಕಾಫಿ ಕುಡಿತಾ ಮಾತಾಡೋಣ. ಇವನ ಫ್ರೆಂಡು, ಏ ಕಾಫಿ ಕುಡಿತಾ ಮಾತಾಡೋದ, ಏನೋ ಮರ್ತ್ಬಿಟ್ಟೇನೋ, ನಾವೆಲ್ಲ ಹಿಂದೆ ಬಾರ್ನಲ್ಲಿ ರಾತ್ರಿ ಹನ್ನೊಂದು ಗಂಟೆ ಬಾರ್ ಮುಚ್ಚೋವರೆಗೂ ಕುಡಿತಾ ಮಾತಾಡ್ತಿರ್ಲಿಲ್ವ, ಎಷ್ಟೊಂದು ಹರಟೆ ಹೊಡಿತಾ ಇದ್ವಿ, ಕಾಫಿಗೆಲ್ಲ ಯಾತಕ್ಕೆ, ಬಾ ಅಷ್ಟೊಂದು ವಿಷಯ ಮಾತಾಡಬೇಕು, ಬಾರ್ಗೆ ಹೋಗಿ ಕುಡಿತಾ ಮಾತಾಡೋಣ ಬಾ. ತಿಮ್ಮ, ನೋ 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 ನಾನು ಕುಡಿಯೋದೆಲ್ಲ ಇವಾಗ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಪ್ಪ. ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ಯಾ? ವಾ ಬಿಟ್ಬಿಟ್ಟಿದ್ಯಾ. ಯಾಕೆ? ಮೂರು ಕಾರಣಗಳು ನಾನು ಕುಡಿಯೋದು ಬಿಟ್ಟಿರೋದಕ್ಕೆ. ಹೌದಾ, ಏನೇನು ಕಾರಣ? ಮೊದಲನೇದು, ಈ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹಾಳು ಹಾನಿ ಅಂತ ಗೊತ್ತಾಯ್ತು ನನಗೆ. ಡಾಕ್ಟ್ರುಗಳು ಆರ್ಟಿಕಲ್ಗಳೆಲ್ಲ ಹೇಳಿದ್ರು ಕುಡಿಯೋದ್ರಿಂದ ಆರೋಗ್ಯ ಒಳ್ಳೆಯದಲ್ಲ ಅಂತ ಗೊತ್ತಾಯ್ತು, ಕನ್ವಿನ್ಸ್ ಆಗಿದೆ. ಆದ್ದರಿಂದ ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ವೆರಿ ಗುಡ್, ಒಳ್ಳೆ ರೀಸನ್. ಎರಡನೇ ರೀಸನ್ ಯಾವುದು? ಎರಡನೇ ರೀಸನ್, ನನ್ನ ಹೆಂಡತಿಗೆ ನಾನು ಪ್ರಮಾಣ ಮಾಡಿದ್ದೀನಿ, ಭಾಷೆ ಕೊಟ್ಟಿದ್ದೀನಿ, ಆಣೆ ಮಾಡಿದ್ದೀನಿ, ವಚನ ಕೊಟ್ಟಿದ್ದೀನಿ, ಇನ್ಮೇಲೆ ಯಾವತ್ತೂ ನಾನು ಕುಡಿಯಲ್ಲ ಅಂತ. Very good. ಮೂರನೇದು ಯಾವುದು? ಈಗ ತಾನೇ ಸಕಾಶ್ ಕುಡ್ಕೊಂಬಂದಿದ್ದೀನಿ. ಇದು ತಿಮ್ಮಂದು. ಸೊ ಈ ಥರ ಸಂಸಾರ ತಿಮ್ಮನಿಗಾಗೋಯ್ತು. ಇಲ್ಲೊಂದು ಆಶ್ಚರ್ಯ ಏನು ಅಂದರೆ, ಈ ತಿಮ್ಮ ಫ್ರೆಂಡ್ ಇದ್ನಲ್ಲ, ಫ್ರೆಂಡ್ ಮಾತಾಡ್ತಾ ಇರ್ತಾನೆ. ಕೆಲವರು ಹೆಂಗಸರು ಹಳ್ಳಿಗಳಲ್ಲಿ ಹೆಸರು ಹೆಂಗಿಡಬೇಕು ಅಂತ ಸಾಮಾನ್ಯವಾಗಿ ಹೆಂಗಸರು ಹೆಸರುಗಳು ಗೊತ್ತಿರಲ್ಲ. ಒಬ್ಬನಿಗೆ ಮದುವೆ ಆಗಿದೆ, ತಿಮ್ಮನ ಫ್ರೆಂಡು, ಅವನಿಗೆ ಮದುವೆ ಆಗಿದೆ, ಅವನು ಅವನು ಮತ್ತು ಅವ್ರ ತಮ್ಮ ಇಬ್ಬರಿಗೆ ಮದುವೆ ಆಗಿದೆ, ಅಕ್ಕ ತಂಗಿ ಕೊಟ್ಟು. ಹೆಂಡ್ತಿರ ಹೆಸರೇನು ಗೊತ್ತಾ? ಅಕ್ಕವ್ವ ಅಂತ ಒಬ್ಬಳು, ಇನ್ನೊಬ್ಬಳು ತಾಯಮ್ಮ ಅಂತ ಇನ್ನೊಬ್ಳು, ಇಬ್ಬರ ಹೆಸರು ಸಾಮಾನ್ಯವಾಗಿ ಹಳ್ಳಿಲಿ ಇಟ್ಕೊಳ್ತಾರಲ್ಲ. ಈ ತಿಮ್ಮನ ಫ್ರೆಂಡಿಗೆ ಒಂದು ಡೌಟು, ಹೆಂಡ್ತಿನ ಏನಂತ ಕರಿಬೇಕು? ಅಕ್ಕವ್ವ ಅನ್ನೋ ಕರೆಯೋದನ್ನು ಏನಂತ ಕರಿತೀರ ನೀವು? ಅಕ್ಕ ಅಂತ ಕರೆಯೋಕ್ಕಾಗಲ್ಲ, ಅವ್ವ ಅಂತ ಕರೆಯೋಕ್ಕಾಗಲ್ಲ, ತಾಯಮ್ಮನ್ನ ತಾಯಿ ಅಂತ ಕರೆಯೋಕ್ಕಾಗಲ್ಲ, ಅಮ್ಮ ಅಂತ ಕರೆಯೋಕ್ಕಾಗಲ್ಲ, ಹೆಂಡ್ತಿ ಲೇ ಇವಳೇ ಅದೆಲ್ಲ ಮಾಡು. ತಿಮ್ಮನ ಹತ್ರ ಬಂದ, ಏ ತಿಮ್ಮ, ಈಗ ಹೆಂಡ್ತಿನ ಏನಂತ ಕರಿಬೇಕು? ಅಲ್ಲ ಏನು ವಿಷಯ ಅಂದ. ಅಲ್ಲ ನೀನು ನಿನ್ನ ಹೆಂಡ್ತಿನ ಏನಂತ ಕರಿತೀಯ? ಕರಿಯೋದು ಯಾಕೋ, ಯಾವಾಗಲೂ ನನ್ನ ಜೊತೆಲೇ ಇರ್ತಾಳಲ್ಲ, ಇನ್ನು ಕರಿಯೋಕ್ಕೆ ಕ್ವಶನ್ನೇ ಇಲ್ಲ, ಕರಿಯೋ ಕ್ವಶನ್ನೇ ಇಲ್ಲ. ಅಲ್ಲ ನಾನು ಕೇಳಿದ್ದು, ನಿನ್ನ ಜೊತೇಲಿ ಇಲ್ಲದೇ ಇದ್ದಾಗ ನೀನು ಏನಂತ ಕರಿತೀಯ? ನನ್ನ ಜೊತೇಲಿ ಇಲ್ಲದೇ ಇದ್ದಾಗಲ್ಲ ಕರೆಯೋದೇ ಇಲ್ಲ, ಆರಾಮಾಗಿದ್ಬಿಡ್ತೀನಿ ಅಂದ ಅವನು. ಸೊ ಇದು ತಿಮ್ಮನ ಸಂಸಾರ. ಇನ್ನು ತಿಮ್ಮನ ಸಮಾಜ ಸೇವೆ ನೋಡೋಣ ಒಂದು ಸ್ವಲ್ಪ. ತಿಮ್ಮ ಸಮಾಜದಿಂದ ನಾವು ಋಣ ತೊಗೊಂಡಿದ್ದೀವಿ, ಸಮಾಜದಿಂದ ಏನಾದರೂ ಒಂದು ಋಣ ವಾಪಸ್ ಕೊಡಬೇಕು, ಸಮಾಜ ಋಣ ತೀರಿಸ್ಬೇಕು ಅಂತ ಸಾಮಾನ್ಯವಾಗಿ ನಮ್ಮಲ್ಲಿರುತ್ತೆ. ಈ ಥರ ಕ್ಯಾರೆಕ್ಟರ್ಗಳು ಇರುವಂಥವ್ರು ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಮಗೆ ಬೀಚಿ ಬಾಲ್ಯದಲ್ಲಾಗಲಿ, ಗೃಹಸ್ಥಾಶ್ರಮದಲ್ಲಾಗಲಿ, ಸಮಾಜ ಸೇವೆಯಲ್ಲಾಗಲಿ ಅದನ್ನು ಹಿಂಗೆ ತೋರಿಸ್ತಾರೆ.
ನಮ್ಮ ದೇಶ ಯಾವುದಕ್ಕೆ ಫೇಮಸ್ ಹೇಳಿ? ಫೇಮಸ್ ಅಲ್ಲ, ಸುಪ್ರಸಿದ್ಧ ಅಲ್ಲ, ಕುಪ್ರಸಿದ್ಧ. ನಮ್ಮ ದೇಶ ಇವತ್ತೂ ಹಿಂಗೆ ಇರೋದಕ್ಕೆ ಕಾರಣ ಏನು ಅಂದರೆ, ನಮ್ಮಲ್ಲಿ ಅನೇಕ ಸಮಸ್ಯೆಗಳಿದೆ. ಒಂದು ದೊಡ್ಡ ಸಮಸ್ಯೆ ಜಾತಿ ಸಮಸ್ಯೆ ಅಂತ ನೀವೆಲ್ಲ ಒಪ್ಕೊಳ್ತೀರ. ಬೀಚಿ ಇದನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅಂದರೆ ಭಾಳ ಅದ್ಭುತ. ಒಂದೇ ಸಣ್ಣ ಘಟನೆಯಲ್ಲಿ ಹೇಳ್ತಾರೆ. ತಿಮ್ಮ ಯಾವುದೋ ಒಂದು ಪಾರ್ಟಿಯ ವರ್ಕರ್, ರಾಜಕೀಯ ಬೀಚಿ ನಾನು ರಾಜಕೀಯ ನಾನು ಬರೆಯಲ್ಲ ಅಂತ ಹೇಳ್ತಾರೆ, ಸಾಮಾನ್ಯವಾಗಿ ಹೇಳ್ತಾರೆ. Politics is not my dish ಅಂತ ಹಿಂಗೆ ಹೇಳಿದ್ರೂ ಕೆಲವು ಅಲ್ಲಲ್ಲಿ ಅಲ್ಲಲ್ಲಿ ಪಾಲಿಟಿಷಿಯನ್ಸ್ಗೆ ನಮ್ಮ ನಮಗೆ ಅಂತ ಎನ್ಕರೇಜ್ ಮಾಡೋವಂಥ ನಮ್ಮ ಸಿಟಿಸನ್ಸ್ಗೆ ಒಂದು ವಾರ್ನಿಂಗ್ ಕೊಡೋಕ್ಕೆ ಬೀಚಿ ಹೆಂಗೆ ಹೇಳ್ತಾರೆ. ಈ ಘಟನೆ ನೋಡಿ. ತಿಮ್ಮ ಯಾವುದೋ ಒಂದು ಪಾರ್ಟಿಯ ವರ್ಕರ್, ಅಲ್ಲಿರೋ ಲೋಕಲ್ ಲೀಡರ್ನ ಕ್ಯಾನ್ವಾಸ್ ಮಾಡಿ ಗೆಲ್ಲಿಸಿ ಅವನನ್ನು ಎಮ್ ಎಲ್ ಎ ಮಾಡಿ ಬೆಂಗಳೂರು ವಿಧಾನಸೌಧಕ್ಕೆ ಕಳಿಸ್ದ. ವಿಧಾನಸೌಧಕ್ಕೆ ಕಳಿಸ್ದ. ಯಾವಾಗಲೂ ಒಂದ್ಸಲ ಎಲೆಕ್ಟ್ ಆದಮೇಲೆ ಸಾಮಾನ್ಯವಾಗಿ ಎಲೆಕ್ಟ್ ಆದವರು ಇನ್ನು ಐದು ವರ್ಷ ಅವರು ಕಾನ್ಸ್ಟಿಟ್ಯೂಯೆನ್ಸಿ ಕಡೆ ಹೋಗೋದೇ ಇಲ್ವಲ್ಲ, ಅದು ಪದ್ಧತಿ ತಾನೆ. ಅದೇ ಥರ ಆ ರಾಜಕಾರಣಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಬರಲೇ ಇಲ್ಲ. ತಿಮ್ಮ ಹೋದ ರೆಪ್ರೆಸೆಂಟ್ ಮಾಡೋಕ್ಕೆ, ಒಂದು ಅರ್ಜಿ ಹಿಡ್ಕೊಂಡು ಹಿಂಗೆ ಹೋದ. ಏ ಬಾಗಿಲು ತೆಗೆದ, ಒಳಗಡೆ ಕೂತಿದ್ದಾರೆ ಕನ್ನಡಕ ಹಾಕ್ಕೊಂಡು ಯಜಮಾನರು, ಗುರುಗಳು. ನಮಸ್ಕಾರ ಅಣ್ಣ ಅಂದ ತಿಮ್ಮ. ನಮಸ್ಕಾರ ಅಣ್ಣ ಅಂದ. ಓಹೋ, ಏನೋ ಯಾರದು? ಓಹೋ ತಿಮ್ಮ, ಏನೋ ಹೆಂಗಿದೆಯೋ ತಿಮ್ಮ? ಏನೋ ಸುಮಾರಾಗಿದ್ದೀನಣ್ಣ. ಏನಣ್ಣ ಕಾನ್ಸ್ಟಿ ಕ್ಷೇತ್ರದ ಕಡೆ ಬರಲೇ ಇಲ್ವಲ್ಲ ಅಣ್ಣ? ಬರ್ತೀನಿ ಬರ್ತೀನಿ ಬರ್ತೀನಿ. ಏನು ತಿಮ್ಮ, ಏನೋ ಬಂದೆ ಅಣ್ಣ, ಇದೊಂದು ಅರ್ಜಿ ಸ್ಯಾಂಕ್ಷನ್ ಆಗಬೇಕಾಗಿತ್ತಣ್ಣ ಅಂದ. ಕೂತ್ಕೋ ಕೂತ್ಕೋ ಮಾತಾಡೋಣ, ಹೆಂಗಿದೆಯೋ ಕಾನ್ಸ್ಟಿಟ್ಯೂಯೆನ್ಸಿ? ಏನಣ್ಣ ಮಳೆ ಇಲ್ಲ, ಬೆಳೆ ಇಲ್ಲ, ಜನಗಳಿಗೆ ಇದಿಲ್ಲ, ಜಾನುವಾರುಗಳಿಗೆ ಹುಲ್ಲಿಲ್ಲ, ಭಾಳ ಕಷ್ಟದಲ್ಲಿದ್ದೇವೆ. ಬಾ ಅಣ್ಣ ಒಂದ್ಸಲಿ ಬರ್ತೀನೋ ಬರ್ತೀನಿ ನೋಡು ತಿಮ್ಮ, ನಾನು ರಾಜಕಾರಣಕ್ಕೆ ಎಂಟ್ರಿ ಆಗಿದ್ದು ಯಾತಕ್ಕೆ ಅಂದರೆ, ನಮ್ಮ ದೇಶದಲ್ಲಿರೋ ದೊಡ್ಡ ಸಮಸ್ಯೆ ಯಾವುದಪ್ಪ ಅಂದರೆ ಈ ಜಾತಿ ಸಮಸ್ಯೆ. ಈ ಜಾತೀಯತೆ ಅನ್ನೋದನ್ನು ನಿರ್ಮೂಲ ಮಾಡಿ ಜಾತ್ಯತೀತ ರಾಷ್ಟ್ರ ಕಟ್ಟಬೇಕು ಅನ್ನೋದಕ್ಕೋಸ್ಕರ ನಾನು ಉದ್ದೇಶ ಇಟ್ಕೊಂಡು ನಾನು ಬಂದಿದ್ದು. ನನ್ನ ಉದ್ದೇಶ ಜೀವನದ ಗುರಿ ಅಂದರೆ ಜಾತ್ಯತೀತ ರಾಷ್ಟ್ರ ಕಟ್ಟಬೇಕು, ಈ ಜಾತೀಯತೆ ತೊಲಗಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಂ, ಕೊಡು ಅರ್ಜಿ ಕೊಡು, ನೀನು ಏನೋ ನನ್ನ ಜಾತಿಯವನು ಅಂದ್ಕೊಂಡು ಈ ಅರ್ಜಿ ಸ್ಯಾಂಕ್ಷನ್ ಮಾಡ್ತಾಯಿದ್ದೀನಿ. ಇದಲ್ವಾ ನಮ್ಮಲ್ಲಿ ನಡೀತಾ ಇರೋದು. ಇದನ್ನು ಬೀಚಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಅರ್ಜಿ ಕೊಡ್ತೀವಿ ಅಂತಿಂಗೋರು. ಇನ್ನೊಂದು ದೊಡ್ಡದು, ಹೋಗೋಕ್ಕೆ ಮುಂಚೆ ಇನ್ನೊಂದು ಎರಡು ಭಾಳ ಅದ್ಭುತದ್ದು ಒಂದು ನೋಡ್ಕೊಂಡು ಹಿಂಗೆ ಹೋಗೋಣ. ಸೊ ಜಾತೀಯತೆ ಸಮಸ್ಯೆ, ಗೃಹಸ್ಥಾಶ್ರಮ ಹಿಂಗೆ ತೊಗೊಂಡ್ರು, ತಿಮ್ಮನ ಸಮಾಜ ಸೇವೆ ಹೇಗಿತ್ತು, ಈ ಸಮಾಜ ಸುತ್ತಮುತ್ತದಲ್ಲಿ ನಮಗೆ ತಿಮ್ಮನಂಥವ್ರು ಹೆಂಗೆಂಗಿರ್ತಾರೆ, ಇದಕ್ಕೆ ಕೊನೆಯೇ ಇಲ್ಲ ಹೇಗೆ ಅನ್ನೋದನ್ನು ಇನ್ನೂ ಒಂದು ಎರಡು ಮೂರು ಘಟನೆಗಳಲ್ಲಿ ತಿಮ್ಮ ಹೇಳ್ತಾರೆ. ತಿಮ್ಮನ ಕೊನೆ ಹೆಂಗಾಯಿತು, ತಿಮ್ಮನ ಕೊನೆ ಅಂದರೆ ಬೀಚಿಯ ಕೊನೆ ಮತ್ತು ನಮ್ಮ ಎಪಿಸೋಡಿನ ಕೊನೆ ಅಲ್ಲ. ತಿಮ್ಮ ಹೇಗೆ ಈ ಥರ ಜನಗಳಿರ್ತಾರೆ, ಇವರಿಗೆ ಸಾವಿದೆಯೋ ಇಲ್ವೋ, ತಿಮ್ಮನ ಸಮಾಜ ಸೇವೆ ಏನು, ಹೇಗೆ ಮಾಡ್ದ, ಇನ್ಯಾವ ಕ್ಷೇತ್ರದಲ್ಲಿ ಮಾಡ್ದ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.